ಸ್ನೇಹಿತರೆ, ಐವತ್ತನೇ ವಯಸ್ಸಿನಲ್ಲಿ ಇದೀಗ ಹಿರಿಯ ನಟಿ ಸುಧಾರಾಣಿ ಗರ್ಭಿಣಿ ಅಂತ ಸುದ್ದಿ ಕೇಳಿ ಫ್ಯಾನ್ಸ್ ಎಲ್ಲ ಇದೀಗ ಶಾಕ್ ಆಗಿದ್ದಾರೆ. ಹಾಗಾದ್ರೆ ನಿಜಕ್ಕೂ ನಟಿ ಸುಧಾರಾಣಿ ಈ ವಯಸ್ಸಿನಲ್ಲಿ ಗರ್ಭಿಣಿ ಆದ್ರ ಏನಿದು ಸುದ್ದಿ, ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಹಿರಿಯ ನಟಿ ಸುಧಾರಾಣಿ ಅವರ ಅಭಿನಯ ನಿಮಗೂ ಕೂಡ ಇಷ್ಟವಾಗಿದ್ದರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಸಿನಿಮಾದಿಂದ ಹಲವು ವರ್ಷಗಳಿಂದ ದೂರ ಉಳಿದಿದ್ದ ಸುಧಾರಾಣಿ ಕಿರುತೆರೆಗೆ ಎಂಟ್ರಿ ಕೊಟ್ಟಿರೋ ವಿಚಾರ ಗೊತ್ತೇ ಇದೆ. ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯ ಮೂಲಕ ನಟಿ ಎಲ್ಲರನ್ನ ರಂಜಿಸುತ್ತಾ ಕರುನಾಡ ಮನೆ ಮಂದಿಯ ಹೃದಯ ಗೆದ್ದಿದ್ದಾರೆ. ಇನ್ನು ಧಾರಾವಾಹಿಯ ಬಗ್ಗೆ ಕೇಳುವುದೇ ಬೇಡ, ಜನರನ್ನ ರಂಜಿಸುವುದು ಅಷ್ಟೇ ಅಲ್ಲ, ಒಂದು ಒಳ್ಳೆ ಸಂದೇಶವನ್ನ ಸಹ ಜನರಿಗೆ ತಲುಪಿಸುತ್ತಿದ್ದಾರೆ. ಶುರುವಿನಿಂದ ಇಂದಿನವರೆಗೂ ಒಂದಲ್ಲ ಒಂದು ಸಂದೇಶ ನೀಡುತ್ತಾ ಬಂದಿರುವ ಧಾರಾವಾಹಿ ಇದೀಗ ಸಡನ್ ಆಗಿ ಪ್ರೇಕ್ಷಕರಿಗೆ ಶಾಕ್ ಕೊಟ್ಟಿದೆ. ಹೌದು, ನಟಿ ಸುಧಾರಾಣಿ ಅವರದ್ದು ಈ ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರ. ಚಿಕ್ಕ ವಯಸ್ಸಿನಲ್ಲಿ ಪತಿಯನ್ನ ಕಳೆದುಕೊಂಡ ಆಕೆ ಇಬ್ಬರು ಮಕ್ಕಳನ್ನ ಚೆನ್ನಾಗಿ ಬೆಳೆಸಿ ಮದುವೆ ಮಾಡ್ತಾಳೆ. ಇನ್ನು ಅಮ್ಮನ ಜೊತೆ ಮಗನ ಸಂಬಂಧ ಹೇಳುವುದಕ್ಕೊಳ್ಳುವುದಕ್ಕೆ ಇಲ್ಲದೆ ಇದ್ದರೂ ಸೊಸೆ ಹಾಗೂ ಮಾವ ಮಾತ್ರ ತುಳಸಿ ಅವರಿಗೆ ಸಖತ್ ಸಾಥ್ ಕೊಡುತ್ತಿದ್ದಾರೆ. ಇನ್ನೊಂದೆಡೆ ಮಾಧವ ಅವರ ಜೀವನದಲ್ಲಿಯೂ ಅದೇ ಕತೆ. ಹೆಂಡತಿಯನ್ನ ಕಳೆದುಕೊಂಡ ನಂತರ ಮಾಧವ ಒಂಟಿಯಾಗಿ ಫೀಲ್ ಮಾಡುತ್ತಿರುತ್ತಾರೆ. ಅವರಿಗೆ ಆಗುವ ಭಾವನೆಗಳನ್ನ ಎಲ್ಲರ ಬಳಿ ಹೇಳಿಕೊಳ್ಳಬೇಕು ಎನ್ನುವುದು ಅವರ ಆಸೆ. ಆದರೆ ಅವರ ಭಾವನೆಗಳಿಗೆ ಅವರ ಮಕ್ಕಳು ಕಿವಿ ಕೊಡುವುದಿಲ್ಲ. ಈ ಸಮಯದಲ್ಲಿ ಅವರು ತುಳಸಿ ಅವರನ್ನ ಭೇಟಿಯಾಗುತ್ತಾರೆ. ಇಬ್ಬರ ನಡುವೆ ಸ್ನೇಹ ಬೆಳೆಯುತ್ತೆ, ಸ್ನೇಹ ಪ್ರೀತಿಗೆ ತಿರುಗುತ್ತೆ. ಮಕ್ಕಳ ವಿರೋಧದ ನಡುವೆ ಇಬ್ಬರ ಸೊಸೆಯಂದಿರು ಮುಂದೆ ನಿಂತು ತುಳಸಿ ಹಾಗೂ ಮಾಧವಗೆ ಮದುವೆ ಮಾಡಿಸುತ್ತಾರೆ. ಇನ್ನು ಹೀಗೆ ಸಖತ್ ಮೆಸೇಜ್ ಜೊತೆಗೆ ಸಾಗುತ್ತಿದೆ ಕಹಾನಿಯ. ಇದೀಗ ಸಡನ್ ಟ್ವಿಸ್ಟ್ ಕೊಟ್ಟಿದೆ ಧಾರಾವಾಹಿ ತಂಡ. ಹಾಗಾದ್ರೆ ದ್ವೇಷದಿಂದ ತುಳಸಿಯನ್ನ ನೋಡುತ್ತಿದ್ದ ಮಕ್ಕಳು ಈಗಷ್ಟೇ ಅವರನ್ನ ಪ್ರೀತಿಯೊಂದಿಗೆ ನೋಡುತ್ತಿದ್ದಾರೆ. ನಿಧಾನವಾಗಿ ಅಮ್ಮನ ಪ್ರೀತಿಯ ಕಡೆಗೆ ವಾಲುತ್ತಿದ್ದಾರೆ. ಅಷ್ಟರಲ್ಲೇ ತುಳಸಿ ಅವರಿಗೆ ತಾನು ಗರ್ಭಿಣಿ ಎನ್ನುವುದು ಗೊತ್ತಾಗಿದೆ. ಈ ವಿಷಯವನ್ನ ಯಾರ ಬಳಿ ಹೇಳುವುದಕ್ಕಾಗಲಾಗದೆ ನಟಿ ಮುಜುಗರಕ್ಕೀಡಾಗಿದ್ದಾರೆ. ಈ ನಡುವೆ ಅಷ್ಟೇ ಪ್ರೀತಿಯೊಂದಿಗೆ ತನ್ನೊಂದಿಗೆ ಮಾತನಾಡುತ್ತಿದ್ದ ಮಕ್ಕಳು ತುಳಸಿ ಗರ್ಭಿಣಿ ಅಂತ ಗೊತ್ತಾದ್ರೆ ಅವರೊಂದಿಗೆ ಮಾತನಾಡ್ತಾರಾ ಇಲ್ಲವ ಮನೆಯಿಂದ ಹೊರ ಹೋಗ್ತಾರಾ ಎನ್ನುವ ಪ್ರಶ್ನೆ ಒಂದೆಡೆ ಹುಟ್ಟಿಕೊಂಡಿದೆ. ಇನ್ನು ಇನ್ನೊಂದು ಕಡೆ ಫ್ಯಾನ್ಸ್ಗಳು ನಿಜವಾಗ್ಲೂ ಗರ್ಭಿಣಿಯಾದ್ರ ಅಂತ ಗಾಬರಿಯಾಗಿದ್ದಾರೆ. ಆದರೆ ಇದು ಧಾರಾವಾಹಿಯಲ್ಲಿ ಮಾತ್ರ ಗರ್ಭಿಣಿಯಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ವಯಸ್ಸಿನಲ್ಲಿ ಧಾರಾವಾಹಿಯಲ್ಲಿ ನಟಿ ಗರ್ಭಿಣಿಯಾಗಿರುವುದು ತೋರಿಸುತ್ತಿರುವುದಕ್ಕೆ ನಿಮಗೆ ಬೇಜಾರಾಗಿದೆಯಾ ಅಥವಾ ಚೆನ್ನಾಗಿದೆಯಾ? ತಪ್ಪದೆ ಕಾಮೆಂಟ್ ಮಾಡಿ.